Vijayanagara district, Hosapete taluk, Danapura ಗ್ರಾಮಕ್ಕೆ ಬಂದಿದ್ದೀವಿ. ಮಾಸ್ಕೇರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ ಬಂದಿದ್ದೀವಿ. ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ BK ಅಂತ. ವಿಜಯನಗರ ಡಿಸ್ಟಿಕ್, ಹೊಸಪೇಟೆ ತಾಲೂಕು, ಡಾಣಾಪುರ ಗ್ರಾಮದಿಂದ ನಾವು ಮಾತಾಡ್ತಾ ಇರೋದು.
ಹಾಂ ಸರ್.
ಈ ನಾವು ಪ್ರತಿ ವರ್ಷದಂತೆ ಗೌರ್ಮೆಂಟ್ ಗೊಬ್ಬರ ತಗೊಂಬಂದು ಹಾಕ್ತಾ ಇದ್ವಿ ಹೊಲಕ್ಕೆ.
ಅದೇ.
ಎಕರೆಗೆ ಬಂದು ಭಾಳ ರೊಕ್ಕ ಜಾಸ್ತಿ ಆಗ್ತಾ ಇತ್ತು. ಆಮೇಲೆ ನಮ್ಮ ಚಿಕ್ಕಪ್ಪವರು ತಗೊಂಬಂದಿದ್ರು ಫಸ್ಟ್ ಟೈಮು. ತಗೊಂಬಂದು ಅವ್ರು ಹಾಕಿದ್ರು. ಅವ್ರು ಹಾಕಿದ ರಿಸಲ್ಟ್ ನೋಡಿ ಈ ವರ್ಷ ಎಲ್ಲರೂ ರೈತರು, ಕೆಲವು ರೈತರು ಕಲ್ತ್ಕೊಂಡು ದಾವಣಗೆರೆಗೆ ಹೋಗಿ ತಗೊಂಬಂದಿದ್ದೀವಿ ಮಾರ್ಸ್ ಕೇರ್ ಅಂತ.
ಮಾಸ್ಕೇರ್ ಕಂಪ್ನಿದು.
ಮಾರ್ಸ್ ಕೇರ್ ಕಂಪ್ನಿದು ತಗೊಂಬಂದಿದ್ದೀವಿ. ತಗೊಂಬಂದು ಹಾಕಿದ್ದೀವಿ. ಇದರಲ್ಲಿ ಬೇರೆ ವಿಧಾನ ಏನಿಲ್ಲ. ಇಲ್ಲಿ ಇದೆ ಈ ಥರ ಯಾವುದು ನಾವು ಗೊಬ್ಬರ ತಗೊಂಬಂದು ಉಗ್ತೀವಲ್ಲ ಮೂರು ಸ್ಟೆಪ್ಪು, ಅದೇ ರೀತಿನೇ ಮಾರ್ಸ್ ಕೇರ್ ಕಂಪ್ನಿದೆ ತಗೊಂಬಂದು ಇದು ಉಗ್ಗಿದ್ದೀವಿ. ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ರೈತರಿಗೆ ಇನ್ನೊಂದು ತುಂಬ ಉಪಯುಕ್ತವಾಗಿ ಯೂಸ್ ಆಗ್ತದೆ. ಇದು ಖರ್ಚುನು ಕಡಿಮೆ ಆಗುತ್ತೆ, ಫಲವತ್ತತೆ ಆದ್ರೂ ಚೆನ್ನಾಗಿ ಬರ್ತಾ ಇದೆ.
ಬಂದವರಿಗೆ.
ರೈತ ಬಾಂಧವರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಾವು ರೈತರು ಉಳಿಬೇಕು. ಅನಾವಶ್ಯಕವಾಗಿ ದುಡ್ಡು ಹೆಚ್ಚಿಗೆ ಖರ್ಚು ಮಾಡೋದ್ರಿಂದ ನಮಗೆ ನಾವು ಒಂದು 4 ರೂಪಾಯಿ ರೊಕ್ಕ ಉಳಿಬೇಕಂತಂದೇಳಿ ಇದನ್ನ ಮಾಡ್ತಾ ಇದೀವಿ. ಹಾಗಾಗಿ ನಾವು ಉಳಿಬೇಕಂತಂದು ಹೇಳಿದ್ರೆ ಏನು ಮಾಡೋಕೆ, ಮಾರ್ಸ್ ಕೇರ್ ಕಂಪ್ನಿಗೆ ಹೋಗಿ ಅದನ್ನು ತಗೊಂಬಂದು ಉಗ್ಗಿದ್ನಪ್ಪ ಅಂದರೆ ಈಗ ಎಕರೆಗೆ 15,000 16,000 ಬರುತ್ತೆ ಒಂದು ಕಂತಿಗೆ. ಈಗ ಅದೇ ನಾವು ದಾವಣಗೆರೆಗೆ ಹೋಗಿ ಮಾರ್ಸ್ ಕೇರ್ ಕಂಪ್ನಿ ಕಡೆ ತಗೊಂಬಂದಿರ್ತಕ್ಕಂಥ ಆರ್ಗಾನಿಕ್ ಏನಿದೆ ಅಲ್ಲ, ಅದು ಭಾಳ ಉಪಯುಕ್ತವಾಗಿದೆ. ಎಷ್ಟಾಗಿದೆ ಅಂದ್ರೆ 16, ಒಂದು ಎಕರೆಗೆ 4,000 ರೂಪಾಯಿ ಆಗುತ್ತೆ.
ಒಂದು ಎಕರೆ 4,000 ರೂಪಾಯಿ ಖರ್ಚಲ್ಲಿ ಮುಗೀತೈತೆ ಸರ್.
ಒಂದ್ ಒಂದು ಎಕರೆಗೆ 4,000 ರೂಪಾಯಿ ಖರ್ಚದಂಗೆ ಮುಗಿಯುತ್ತೆ. ಅದೇ ನಾವಿಲ್ಲಿ ಗೌರ್ಮೆಂಟ್ ಗೊಬ್ಬರ ತಗೊಂಬಂದು ಉಗ್ಗಿದ್ನಪ್ಪ ಅಂದ್ರೆ ಒಂದು ಎಕರೆಗೆ 15ರಿಂದ 16,000 ಮೇಲೆ ಹೋಗುತ್ತೆ.
ಖರ್ಚು ಮಾಡ್ತಾ ಇದ್ದೀವಿ.
ಖರ್ಚು ಮಾಡ್ತಾ ಇದೀವಿ. ಹಂಗಾಗಿ ಮಾರ್ಸ್ ಕೇರ್ ಕಂಪ್ನಿ ನಮಗೆ ಒಳ್ಳೆ ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟರೆ ಕಂಪ್ನಿಯವ್ರಿಗೆ ಇದು ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ನಾಲ್ಕು ರೈತರಿಗೆ ತಿಳಿಲಿ ಅಂತ ಹೇಳ್ತಾ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Okay, thank you sir.